Bigg Boss Kannada season ಹನ್ನೆರಡರ ಗಟ್ಟಿ ಸ್ಪರ್ಧಿ ಅಂತ ಅಶ್ವಿನಿ ತಮ್ಮನ್ನ ತಾವು ಪ್ರೊಜೆಕ್ಟ್ ಮಾಡ್ಕೊಂಡಿದ್ದಾರೆ. ಆದ್ರೆ ಬುಧವಾರದ ಎಪಿಸೋಡ್ನಲ್ಲಿ ಅಶ್ವಿನಿ ಎಲ್ಲರ ಮುಂದೆ ಕಣ್ಣೀರ್ ಹಾಕಿದ್ರು. ಅಶ್ವಿನಿಯವರ ಗಟ್ಟಿತನವೇ ಅವರಿಗೆ ಸಮಸ್ಯೆಯಾಗಿದೆ. ವೈಲ್ಡ್ ಕಾರ್ಡ್ ಸದಸ್ಯರು ಅಶ್ವಿನಿಯನ್ನ ಟಾರ್ಗೆಟ್ ಮಾಡಿದ್ದಾರೆ. Yes, Bigg Boss Kannada season ಹನ್ನೆರಡು ಪ್ರಾರಂಭವಾಗಿ ಮೂರು ವಾರಗಳಾಗಿವೆ. ಆದ್ರೆ ಈವರೆಗೆ ಬಿಗ್ ಬಾಸ್ ಮನೆಗೆ ಯಾರೂ ಕ್ಯಾಪ್ಟನ್ ಆಗಿಲ್ಲ. ಬಿಗ್ ಬಾಸ್ ಮನೆಯ ಕ್ಯಾಪ್ಟನ್ ಆದವರಿಗೆ ವಿಶೇಷ ಅಧಿಕಾರ, ಒಂದು ವಾರ ಇಮ್ಯುನಿಟಿ, ವಿಶೇಷ ರೂಮು ದೊರೆಯುತ್ತದೆ. ಆದ್ರೆ ಈ ಸೀಸನ್ನಲ್ಲಿ ಕ್ಯಾಪ್ಟನ್ಗೆ ಇನ್ನೊಂದು ಅವಕಾಶವನ್ನು ಸಹ ನೀಡಲಾಗಿದೆ. ಈ ಬಾರಿ ಕ್ಯಾಪ್ಟನ್ ಆದವರಿಗೆ ಒಂದು ವಾರ ಇಮ್ಯುನಿಟಿ ಸಿಗೋ ಜೊತೆಗೆ ಮುಂದಿನ ವಾರ ಕ್ಯಾಪ್ಟನ್ಸಿ ರೇಸ್ಗೆ ನೇರವಾಗಿ ಆಯ್ಕೆಯಾಗಲಿದ್ದಾರೆ. ಅದರಂತೆ ಬಿಗ್ ಬಾಸ್ ಈ ಸೀಸನ್ನ ಮೊದಲ ಕ್ಯಾಪ್ಟನ್ ಆಯ್ಕೆ ಮಾಡಲು ವೇದಿಕೆ ಸಜ್ಜು ಮಾಡಿದ್ರು. ಆದ್ರೆ ಈಗಿರುವ ಮನೆಯ ಸದಸ್ಯರ ಪೈಕಿ ಹದಿನೈದು ಮಂದಿ ಮಾತ್ರವೇ ಕ್ಯಾಪ್ಟನ್ಸಿ ಓಟಕ್ಕೆ ಸ್ಪರ್ಧಿಸಬೇಕು. ಈಗಿರುವ ಸ್ಪರ್ಧಿಗಳಲ್ಲಿ ಅರ್ಹರಾದ ಇಬ್ಬರನ್ನ ಕ್ಯಾಪ್ಟನ್ಸಿ ಓಟದಿಂದ ಹೊರಗಿಡಬೇಕು ಅಂತ ಬಿಗ್ ಬಾಸ್ ಹೇಳಿದ್ರು. ಇಬ್ಬರನ್ನ ಹೊರಗಿಡೋ ಅಧಿಕಾರವನ್ನ ವೈಲ್ಡ್ ಕಾರ್ಡ್ ಮೂಲಕ ಒಳಗೆ ಬಂದವರಿಗೆ ನೀಡಿದ್ರು. ರಘು, ರಿಷಾ ಮತ್ತು ಸೂರಜ್ ಪರಸ್ಪರ ಚರ್ಚೆ ಮಾಡಿ ಅಶ್ವಿನಿ ಮತ್ತು ಕಾಕ್ರೋಚ್ ಸುಧಿ ಅವರನ್ನ ಹೊರಗಿಟ್ರು. ರಿಷಾ ಈಗಾಗ್ಲೇ ಕಾಕ್ರೋಚ್ ಸುಧಿಗೆ ಒಂದು ವಾರದ ಇಮ್ಯುನಿಟಿ ನೀಡಿರೋ ಕಾರಣ ಮತ್ತೊಂದು ವಾರದ ಇಮ್ಯುನಿಟಿ ಸಿಗಬಾರದು ಅಂತ ಸುಧಿಯನ್ನ ಹೊರಗಿಟ್ರು. ಅದಾದ ಬಳಿಕ ಅಶ್ವಿನಿ ಈಗಾಗ್ಲೇ ಪರೋಕ್ಷವಾಗಿ ಮನೆಯ ಲೀಡರ್ ಆಗಿದ್ದಾರೆ, ಅವರಿಗೆ ಮತ್ತೆ ಅಧಿಕಾರ ಕೊಡೋದು ಬೇಡ ಅಂತ ಚರ್ಚೆ ಮಾಡಿ ಅಶ್ವಿನಿಯವರನ್ನ ಕ್ಯಾಪ್ಟನ್ಸಿ ಓಟದಿಂದ ಹೊರಗಿಟ್ರು. ಈ ವಿಷಯವನ್ನ ಎಲ್ರೆದುರು ಘೋಷಣೆ ಮಾಡಿದಾಗ ಅಶ್ವಿನಿ ಎದ್ದು ಹೋಗ್ಬಿಟ್ರು. ಕೆಲವರು ಅವರನ್ನ ಸಮಾಧಾನ ಮಾಡಲು ಮುಂದಾದಾಗ ಕಣ್ಣೀರು ಹಾಕಿದ್ರು ಅಶ್ವಿನಿ. ನಾನು ಎರಡು ವಾರದಿಂದ ಚೆನ್ನಾಗೇ ಆಡ್ತಿದ್ದೀನಿ, ನನಗೆ ಕಿಚ್ಚನ ಚಪ್ಪಾಳೆ ಸಿಗಬಹುದು ಅನ್ಕೊಂಡಿದ್ದೆ, ಆದ್ರೆ ಅದು ಸಿಗ್ಲಿಲ್ಲ. ಈಗ ಕ್ಯಾಪ್ಟನ್ಸಿ ಓಟದಿಂದ ಹೊರಗಿಡ್ಲಾಗಿದೆ. ಕುದುರೆಯನ್ನ ರೇಸಿಗೆ ಬಿಡದೆ ಅದರ ಶಕ್ತಿ ತಿಳ್ಕೊಳ್ಳೋದು ಹೇಗೆ? ಇದು ಅನ್ಯಾಯ ಅಂತ ಕಣ್ಣೀರ್ ಹಾಕಿದ್ರು. ಅರ್ಹರಲ್ಲದ ವ್ಯಕ್ತಿಯನ್ನ ಹೊರಗಿಡಬೇಕು ಅನ್ನೋ ನಿಯಮ ಇತ್ತು, ಆದ್ರೆ ಇವರು ಅತಿಯಾದ ಅರ್ಹರು ಅನ್ನೋ ಕಾರಣಕ್ಕೆ ನನ್ನನ್ನ ಹೊರಗಿಟ್ಟಿದ್ದಾರೆ, ಇದು ಸರಿಯಲ್ಲ ಅಂತ ಅಶ್ವಿನಿ ವಾದಿಸಿದ್ರು. ಅಶ್ವಿನಿಯ ಗೆಳತಿ ಜಾನ್ವಿ ಅಶ್ವಿನಿಯನ್ನ ಸಮಾಧಾನ ಮಾಡ್ತಾ, ನಾವು ಸಹ ಈ ಹಿಂದೆ ಟಾಸ್ಕ್ ಒಂದರಲ್ಲಿ ಧನು ಸ್ಟ್ರಾಂಗ್ ಅಂತ ಅವರನ್ನ ಹೊರಗಿಟ್ಟಿದ್ವಿ, ಈಗ್ಲೂ ಸಹ ಹಾಗೇ ಆಗಿದೆ ಅಂತ ಖಂಡಿಸಿದ್ರು. ಕಳೆದ ಮೂರು ವಾರಗಳಿಂದ ಇರೋ ಸ್ಪರ್ಧಿಗಳಿಗೆ ಈಗ ಹೊಸ ಸ್ಪರ್ಧಿಗಳ ಜೊತೆಗೆ ಸ್ಪರ್ಧೆಗೆ ಇಳಿದು ಗೆಲ್ಲಬೇಕಾದ ಸ್ಥಿತಿ ನಿರ್ಮಾಣವಾಗಿದೆ. ಅದರಲ್ಲೂ ದೈತ್ಯದೇಹಿ ರಘು ಮನೆ ಪ್ರವೇಶಿಸಿದ್ದು ಫಿಸಿಕಲ್ ಟಾಸ್ಕ್ಗಳಲ್ಲಿ ಸುಲಭವಾಗಿ ಮೇಲುಗೈ ಸಾಧಿಸುವವರು ಅವರಾಗಿದ್ದಾರೆ. ಇದೀಗ ಬಿಗ್ ಬಾಸ್ ಮನೆ ಮಂದಿಗೆಲ್ಲ ಹೊಸ ಟಾಸ್ಕ್ ನೀಡಿದ್ದು, ರಘು ಅವರು ತಮ್ಮ ಶಕ್ತಿ ಪ್ರಯೋಗಿಸಿ ಎದುರಾಳಿಗಳಿಂದ ಸುಲಭವಾಗಿ ಟಾಸ್ಕ್ ಗೆದ್ದಿದ್ದಾರೆ. ಇದು ಮನೆಯಲ್ಲಿ ಜಗಳಕ್ಕೂ ಕಾರಣವಾಗಿದೆ. ಇದು ನೆಕ್ಸ್ಟ್ ಯಾವ ಲೆವೆಲ್ಗೆ ಹೋಗುತ್ತೆ ಅನ್ನೋದನ್ನ ಕಾದು ನೋಡ್ಬೇಕಾಗಿದೆ. ಹೊಸ ಅಪ್ಡೇಟ್ಗಳೊಂದಿಗೆ ಮತ್ತೊಂದು ವಿಡಿಯೋದಲ್ಲಿ ಭೇಟಿಯಾಗೋಣ. ನಮಸ್ಕಾರ.